ನಮಸ್ಕಾರ, infowithswathi ಚಾನೆಲ್ಗೆ ಸ್ವಾಗತ. ಇವತ್ತು ಒಂದು ಗುಡ್ ನ್ಯೂಸ್ ಇದೆ. Specially B P L ration card ಇದ್ದವರಿಗೆ ನಿನ್ನೆ ನಡೆದಿರುವಂತ ಬಜೆಟ್ ಅಲ್ಲಿ ಕೆಲವೊಂದಷ್ಟು ವಿಚಾರಗಳನ್ನ ಹೇಳಿದ್ದಾರೆ. ಸೊ ಹಾಗಾಗಿ ಆ ವಿಚಾರಗಳನ್ನ ನಿಮ್ಮೊಟ್ಟಿಗೆ ನಾನಿವಾಗ ಹಂಚ್ಕೋತೀನಿ. ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಜೊತೆಗೆ ಗುಡ್ ನ್ಯೂಸ್ ಅಂತ ಹೇಳಿದೀನಲ್ವಾ, ಸೊ ಹಾಗೆ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಯಾಕಂದ್ರೆ ತುಂಬಾನೇ ಮಾಹಿತಿಗಳಿದೆ, ಅದನ್ನ ನಾನು ತಿಳಿಸ್ಕೊಡ್ತೀನಿ. ಇವಾಗ ಬಿ ಪಿ ಎಲ್ ರೇಷನ್ ಕಾರ್ಡ್ನ ಯಾರೆಲ್ಲ ಅನರ್ಹರು ಅಂತ ಯಾರೆಲ್ಲ ಡಿಟೆಕ್ಟ್ ಮಾಡಿ ಒಂದಷ್ಟು ಲಕ್ಷ ಬಿ ಪಿ ಎಲ್ ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲೇಷನ್ ಮಾಡಿದ್ರು. ಅದಾದ್ಮೇಲೆ ಬಿ ಪಿ ಎಲ್ ಇಂದ ಎ ಪಿ ಎಲ್ ರೇಷನ್ ಕಾರ್ಡ್ಗೆ ವರ್ಗಾವಣೆ ಕೂಡ ಮಾಡಿದ್ದಾರೆ. ಇದ್ರ ಬಗ್ಗೆ ನಿಮ್ಮೆಲ್ರಿಗೂ ಮಾಹಿತಿ ಗೊತ್ತಿದೆ. ಸೊ ಇವಾಗ ಇಲ್ಲಿ ವಿಷಯ ಏನಾಗಿದೆ ಅಂತ ಅಂದ್ರೆ, ನಿನ್ನೆ ನಡೆದಿರುವಂತ ಬಜೆಟ್ ಅಲ್ಲಿ, ಮೊನ್ನೆ ನಡೆದಿರುವಂತ ಬಜೆಟ್ ನಲ್ಲಿ ಏನ್ ವಿಚಾರದ ಬಗ್ಗೆ ಮುನಿಯಪ್ಪ ಅವರು, ಕೆ ಎಚ್ ಮುನಿಯಪ್ಪ ಅವರು ಏನ್ ಹೇಳಿದ್ದಾರೆ ಅಂತ ಹೇಳಿದ್ರೆ, ತುಂಬಾ ಜನಕ್ಕೆ ಇವಾಗ ರೇಷನ್ ಕಾರ್ಡ್ಗೆ ಅಪ್ಲಿಕೇಶನ್ ಹಾಕ್ಬೇಕು ಅಂತ ಹೇಳಿ ತುಂಬಾ ಜನ ಕೇಳ್ತಾನೆ ಇರ್ತೀರಾ, ಯಾವಾಗ ಅಪ್ಲಿಕೇಶನ್ ಓಪನ್ ಮಾಡ್ತಾರೆ, ಸರ್ವರ್ ಪ್ರಾಬ್ಲಮ್ ಇದೆ, ಅದು ಪ್ರಾಬ್ಲಮ್ ಇದೆ, ಇದು ಪ್ರಾಬ್ಲಮ್ ಇದೆ ಅಂತ ಹೇಳಿ ಯಾವಾಗ್ಲೂ ಸಮಸ್ಯೆಗಳನ್ನ ನಾವು ಹೇಳ್ತಾನೆ ಇರ್ತೀವಿ ಸರ್ಕಾರದವ್ರಿಗೆ. ಸೊ ಆಪೋಸಿಟ್ ಪಾರ್ಟಿ ಅವ್ರು ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ಅವ್ರಿಗೆ ಪ್ರಶ್ನೆನ ಕೇಳಿದ್ದಾರೆ. ಇವಾಗ ಮಿಕ್ಕಿದಂತವ್ರಿಗೆ B P L ration card ಮತ್ತೆ ಎ ಪಿ ಎಲ್ ರೇಷನ್ ಕಾರ್ಡ್ನ ಅರ್ಜಿ ಸಲ್ಲಿಸೋದಕ್ಕೆ ನೀವು ಯಾವಾಗ ಓಪನ್ ಮಾಡ್ತೀರಾ ಅಂತ ಹೇಳ್ಬಿಟ್ಟು ವೆಬ್ಸೈಟ್ನ ಮುನಿಯಪ್ಪ ಅವ್ರ ಮುಂದೆ ಪ್ರಶ್ನೆನ ಇಟ್ಟಿದ್ದಾರೆ. ಅದಕ್ಕೆ ಕೆ ಎಚ್ ಮುನಿಯಪ್ಪ ಅವರು ಏನ್ ಹೇಳಿದ್ದಾರೆ ಅಂತ ಅಂದ್ರೆ, ಇವಾಗ ಈ ಒಂದು ಕ್ಯಾನ್ಸಲೇಷನ್ ಪ್ರಕ್ರಿಯೆ ಏನಿದೆಯಲ್ಲ ಅದು ನಿರಂತರವಾಗಿ ನಡೀತಾನೆ ಇದೆ. ಪ್ರತಿನಿತ್ಯ ಇಷ್ಟು ಲಕ್ಷ ರೇಷನ್ ಕಾರ್ಡ್ಗಳನ್ನ ನಾವು ಕ್ಯಾನ್ಸಲ್ ಮಾಡ್ತಾನೆ ಬರ್ತಾ ಇದೀವಿ. ಅಂದ್ರೆ ಯಾರೆಲ್ಲ ಎಲಿಜಿಬಲ್ ಇಲ್ಲ, ಸುಳ್ಳು ಹೇಳಿ ಡಾಕ್ಯುಮೆಂಟ್ಸ್ನ ಕೊಟ್ಟು ಮಾಡಿಸ್ಕೊಂಡಿದ್ದಾರೆ ಅಂತವ್ರದ್ದು ದಿನನಿತ್ಯ ನಾವು ಕ್ಯಾನ್ಸಲೇಷನ್ ಮಾಡ್ತಾನೆ ಬರ್ತಾ ಇದೀವಿ, ಅದು ಯಥಾಸ್ಥಿತಿ ಮುಂದುವರಿಯುತ್ತೆ ಅಂತ ಹೇಳಿದ್ರು. ಇದರ ಜೊತೆಗೆ ಈಗ ಹೊಸದಾಗಿ ಅರ್ಜಿನ ಸಲ್ಲಿಸ್ಬೇಕು ಅಂತ ಕಾಯ್ತಾ ಇದ್ದೀರಾ ಅಲ್ವಾ ಎಲ್ಲಾರೂನು, ಅಂದ್ರೆ ನನ್ನ ಹತ್ರ ರೇಷನ್ ಕಾರ್ಡೇ ಇಲ್ಲ, ನಾನು ಕಂಪ್ಲೀಟ್ ಇವಾಗ ಹೊಸದಾಗಿ ರೇಷನ್ ಕಾರ್ಡ್ನ ಹಾಕ್ಬೇಕು ಅಂತ ಕಾಯ್ತಾ ಇರೋರ್ಗೆ ಸರ್ಕಾರದವ್ರು ಏನ್ ಹೇಳಿದ್ದಾರೆ ಅಂತ ಅಂದ್ರೆ, ಎಷ್ಟು ಬಿ ಪಿ ಎಲ್ ಮತ್ತೆ ಎ ಪಿ ಎಲ್ ರೇಷನ್ ಕಾರ್ಡ್ಗಳನ್ನ ಈ ಒಂದು ಟೈಮಲ್ಲಿ, ಅಂದ್ರೆ ಇವಾಗ ಬೇಸಿಕಲಿ ಒಂದು ಐದಾರು ತಿಂಗಳಿಂದಾನೇ ತುಂಬಾ ಸ್ಟ್ರಿಕ್ಟಾಗಿ ಆಕ್ಷನ್ ತಗೊಂಡಿರೋದು. ಈ ಐದಾರು ತಿಂಗಳಲ್ಲಿನೇ ಎಷ್ಟು ಎ ಪಿ ಎಲ್ ಮತ್ತೆ ಬಿ ಪಿ ಎಲ್ ಕಾರ್ಡ್ಗಳನ್ನ ಕ್ಯಾನ್ಸಲೇಷನ್ ಮಾಡಿದಾರಲ್ವಾ, ಅಷ್ಟು ನಂಬರ್ಸ್ಗಳಿಗೆ ರೇಷನ್ ಕಾರ್ಡ್ನ ಹೊಸದಾಗಿ ಅಪ್ಲಿಕೇಶನ್ ಹಾಕೋದಿಕ್ಕೆ ನಾವು ಅವಕಾಶನ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅಂದ್ರೆ ನಿಮ್ಗೆ ಕ್ಯಾನ್ಸಲೇಷನ್ ಆಗಿರೋರ್ಗೆ ಮತ್ತೆ ಅವಕಾಶ ಕೊಡ್ತಾರೆ ಅಂತ ಅಲ್ಲ, ತಪ್ಪು ತಿಳ್ಕೊಬೇಡಿ. ಫಾರ್ ಎಕ್ಸಾಂಪಲ್, ಇವಾಗ ಒಂದು ಕೋಟಿ ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲೇಷನ್ ಮಾಡಿದ್ದಾರೆ, ಇಲ್ಲಿಗಲ್ ಆಗಿ ಇಟ್ಕೊಂಡಿದ್ದದ್ದು A P L B P L ಎರಡು ಸೇರಿ ಒಂದು ಕೋಟಿ ರೇಷನ್ ಕಾರ್ಡ್ನ ಕ್ಯಾನ್ಸಲೇಷನ್ ಮಾಡಿದ್ದಾರೆ ಅಂತ ಇಟ್ಕೊಳ್ಳೋಣ. ಈಗ ನೆಕ್ಸ್ಟ್ ಈ ಒಂದು ಕೋಟಿ ರೇಷನ್ ಕಾರ್ಡ್ ಕ್ಯಾನ್ಸಲೇಷನ್ ಆಗಿರೋ ಜಾಗದಲ್ಲಿ ಹೊಸ ರೇಷನ್ ಕಾರ್ಡ್ನ ಹಾಕೋದಿಕ್ಕೆ ಅಪ್ಲಿಕೇಶನ್ನ ಬಿಡ್ತೀವಿ ಅಂತ ಹೇಳಿದ್ದಾರೆ. ಸೊ ಎಷ್ಟು ಕ್ಯಾನ್ಸಲೇಷನ್ ಆಗಿದೆ ಅಂತ ಹೇಳಿ ಸರ್ಕಾರದವರು ಲೆಕ್ಕ ಕೊಡಬೇಕು. ಈ ಲೆಕ್ಕ ಕೊಟ್ಟ ಮೇಲೆ ಅಷ್ಟು ಲೆಕ್ಕಕ್ಕೆ ನಿಮ್ಗೆ ಹೊಸದಾಗಿ ರೇಷನ್ ಕಾರ್ಡ್ ಹಾಕಕ್ಕೆ ಅರ್ಜಿನ ಬಿಡ್ತಾರೆ. ಸೊ ನೀವಿವಾಗ ನಿಮ್ಮ ಬಿ ಪಿ ಎಲ್ ಕಾರ್ಡ್ ನಿಮ್ದು ಕ್ಯಾನ್ಸಲ್ ಆಗಿದೆ ಅಂತ ಇಟ್ಕೊಳ್ಳಿ, ಏನೋ ನಾವು ತಪ್ಪು ಮಾಡಿ ಇಸ್ಕೊಂಡಿದೀವಿ ಅಥವಾ ಸರಿ ಡಾಕ್ಯುಮೆಂಟ್ಸ್ ಇರಲಿಲ್ಲ, ಕ್ಯಾನ್ಸಲೇಷನ್ ಮಾಡ್ಬಿಟ್ಟಿದ್ದಾರೆ, ನೀವು ಸಹ ಅರ್ಜಿನ ಹೊಸದಾಗಿ ಸಲ್ಲಿಸಬಹುದಾಗಿದೆ. ಸೊ ಆದ್ರೆ ಇಲ್ಲಿ ಅವರು ಇದೇ ದಿನಾಂಕ ನಾವು ಬಿಡ್ತೀವಿ ಅಥವಾ ಇದೇ ತಿಂಗಳು ನಾವು ಬಿಡ್ತೀವಿ ಅಂತ ಹೇಳಲಿಲ್ಲ.
ನಾವು ಎಷ್ಟು ಕ್ಯಾನ್ಸಲೇಷನ್ ಆಗಿದೆ ಅಷ್ಟು ಇವಾಗ ಹೊಸದಾಗಿ rationcard application ಹಾಕಕ್ಕೆ ಅರ್ಜಿನ ಬಿಡ್ತೀವಿ ಅಂತ ಹೇಳಿದ್ದಾರೆ. ಸೊ ಯಾವಾಗ ಬೇಕಾದ್ರೂ ಅದನ್ನ ಬಿಡ್ಬೋದು. ಇವರು ಒಂದು ಲೆಕ್ಕ ಕೊಟ್ಬಿಟ್ರೆ ಈ ಲೆಕ್ಕ ನಮ್ ಜನಕ್ಕೂ ಒಂದು ಕ್ಲಾರಿಫಿಕೇಶನ್ ಸಿಕ್ಕಿದ್ರೆ ಸರಿ, ಇವಾಗ ಏನೋ ಒಂದು ಐವತ್ತು ಲಕ್ಷ rationcard ಹಾಕಕ್ಕೆ ಬಿಡ್ತಾ ಇದ್ದಾರೆ ಅಂತ ಇಟ್ಕೊಳ್ಳೋಣ. ಐವತ್ತು ಲಕ್ಷ ಜನನೂ ಕಾಯ್ತಾ ಇರ್ತಾರಲ್ಲ, ಅಂತವ್ರಿಗೆ ಇನ್ಫಾರ್ಮೇಶನ್ ಹೋಗುತ್ತೆ, ಅಂತವ್ರು rationcard ಏನೇನ್ ಬೇಕೋ ಡಾಕ್ಯುಮೆಂಟ್ಸ್ನ ರೆಡಿ ಮಾಡ್ಕೊಬಿಡ್ತಾರೆ. ಸೊ ಇವಾಗ ಇದನ್ನ ಈ ಒಂದು ಬಜೆಟ್ ನಲ್ಲಿ ಇದನ್ನ ಹೇಳಿದ್ದಾರೆ. ಇದ್ರ ಜೊತೆಗೆ ಸರ್ವರ್ ಪ್ರಾಬ್ಲಮ್ ಅನ್ನೋದ್ರ ಬಗ್ಗೆನೂ ಸಹ ಧ್ವನಿ ಎತ್ತಿದ್ದಾರೆ. ಯಾವಾಗ ನೋಡಿದ್ರು ಸರ್ವರ್ ಪ್ರಾಬ್ಲಮ್ ಇರುತ್ತಲ್ಲ, ಇವಾಗ ಹೆಲ್ತ್ ಎಮರ್ಜೆನ್ಸಿ ಇರೋರ್ಗೆ ಇಮಿಡಿಯೇಟ್ ಆಗಿ ಕಾರ್ಡ್ ಬೇಕಾಗುತ್ತೆ, ಅದೇ ನೀವು ಯಾವಾಗ ಬೇಕಾದ್ರೂ ಮಾಡಿಸ್ಕೋಬೋದು ಹೆಲ್ತ್ ಇಶ್ಯೂಸ್ ಇರೋರ್ಗೆ. ಬಟ್ ಸರ್ವರ್ ಪ್ರಾಬ್ಲಮ್ ಇರುತ್ತಲ್ಲ ಅಂದ್ರೆ ಈಗ ಕಳೆದ ಒಂದು ತಿಂಗಳಿಂದ ಸರ್ವರ್ ಅಲ್ಲಿ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ವಂತೆ, ಎಲ್ಲಾನು ಅಪ್ಡೇಟ್ ಮಾಡಿದ್ದಾರೆ, ಎಲ್ಲಾನು ಫಾಸ್ಟ್ ಆಗಿ ವರ್ಕ್ ಆಗ್ತಿದೆ. ಸೊ ಹೆಲ್ತ್ ಎಮರ್ಜೆನ್ಸಿ ಇರೋರು ಇಮಿಡಿಯೇಟ್ ಆಗಿ ನೀವು ಅಪ್ಡೇಟ್ ನ ಮಾಡಿಸ್ಕೋಬಹುದು, ರೇಷನ್ ಕಾರ್ಡ್ನ ಪಡಿಬೋದು ಅಂತಾನು ಇದ್ರ ಬಗ್ಗೆ ಕ್ಲಾರಿಟಿ ಕೊಟ್ಟಿದ್ದಾರೆ. If in case ಈ ಒಂದು ಪರ್ಟಿಕ್ಯುಲರ್ ಏರಿಯಾದಲ್ಲಿ, ಈ ಒಂದು ಜಾಗದಲ್ಲಿ ರಾಜಾಜಿನಗರ್ ಬೆಂಗಳೂರು ಒನ್ ಇಟ್ಕೊಳ್ಳಿ, ಆ ರಾಜಾಜಿನಗರ್ ಬೆಂಗಳೂರು ಒನ್ ಅಲ್ಲಿ ನಿಮ್ಗೆ ಸರ್ವರ್ ವರ್ಕ್ ಆಗ್ತಿಲ್ಲ ಅಂತ ಹೇಳಿದ್ರೆ ಆಹಾರ ಇಲಾಖೆಗೆ ನೀವು ಕಾಲ್ ಮಾಡಿ ಟೋಲ್ ಫ್ರೀ ನಂಬರ್ಗೆ ಈ ಏರಿಯಾದಲ್ಲಿ ಸರ್ವರು ವರ್ಕ್ ಆಗ್ತಾ ಇಲ್ಲ ಅಂತ ಹೇಳಿ ಕಂಪ್ಲೇಂಟ್ ನ ಮಾಡ್ಬೋದಂತೆ ಸಾರ್ವಜನಿಕರು. ಕಂಪ್ಲೇಂಟ್ ಮಾಡಿದಾಗ ಆ ವೆಬ್ಸೈಟ್ ಅಲ್ಲಿ ಏನ್ ಪ್ರಾಬ್ಲಮ್ ಆಗಿದೆ ಅಥವಾ ಸರ್ವರ್ ಅಲ್ಲಿ ಏನ್ ಇಶ್ಯೂ ಆಗಿದೆ ಅದನ್ನ ಸರಿ ಮಾಡ್ಕೊಡ್ತಾರಂತೆ. ಸೊ ಇವಾಗ ಈ ಮಟ್ಟಕ್ಕೆ ನಮ್ಮ ರೇಷನ್ ಕಾರ್ಡಿನ ಒಂದು ಬದಲಾವಣೆ ಆಗಿ ಇಲ್ಲಿಗೆ ಬಂದು ಕೂತ್ಕೊಂಡಿದೆ. ಸೊ ಇವಾಗ ಹೇಳಿದ್ದಾರೆ, ಬಟ್ ಎಷ್ಟು ನಂಬರ್ಸ್ಗಳು ಹೋಗಿದೆ, ಎಷ್ಟು ನಂಬರ್ಸ್ ನಾವು ಅಪ್ಲಿಕೇಶನ್ ಹಾಕ್ಬೋದು ಅನ್ನೋದ್ರ ಬಗ್ಗೆ ಅವರು ಕ್ಲಾರಿಟಿನ ಕೊಟ್ಟು ಈ ದಿನಾಂಕ ನಿಮ್ಗೆ ಅವಕಾಶ ಕೊಡ್ತೀವಿ ಅಂತ ಹೇಳ್ಬಿಟ್ರೆ ನಿಜವಾಗ್ಲೂ ಎಲ್ಲರೂ ನೆಮ್ಮದಿಯಾಗಿರ್ಬೋದು. rationcard ಕ್ಯಾನ್ಸಲ್ ಆಗಿರೋರು ಮತ್ತೆ ಹೊಸದಾಗಿ ಅರ್ಜಿ ಸಲ್ಲಿಸಬೇಕಾಗಿರೋರು ಎಲ್ರಿಗೂ ಒಂದು ಗುಡ್ ನ್ಯೂಸ್ ಖಂಡಿತವಾಗ್ಲೂ ಇರುತ್ತೆ. ಸೊ ಇದು ಒಂದು ರೇಷನ್ ಕಾರ್ಡಿನ ಒಂದು ಅಪ್ಡೇಟ್ ಆಗಿತ್ತು, ಈಗ ಬಜೆಟ್ ಅಲ್ಲಿ ನಡೆದಿರುವಂತ ವಿಚಾರ ಇದು. ಸೊ ಕಾದ್ ನೋಡೋಣ, ನಿಮ್ಗೆ ಏನ್ ಅನ್ನಿಸ್ತು ಅನ್ನೋದನ್ನ ಕಮೆಂಟ್ ಅಲ್ಲಿ ತಿಳಿಸೋದನ್ನ ಮರಿಬೇಡಿ. ಸಿಗೋಣ ಮತ್ತೊಂದಷ್ಟು ಇದೇ ರೀತಿ ವಿಡಿಯೋದೊಂದಿಗೆ. ನಮಸ್ಕಾರ.